ಟಿವಿ ಟೆನ್ ನ್ಯೂಸಿನ ಸಾಹಿತ್ಯದ ವಿಶೇಷ ಕಾರ್ಯಕ್ರಮದಲ್ಲಿ ಈ ಬಾರಿ ನಾವು ಅಧಿಕಾರಿ ಆಗಿಯೂ ಸಹ ಸಾಹಿತ್ಯದ ಒಲವು ತೋರಿಸಿಕೊಂಡಿರುವಂಥ ವ್ಯಕ್ತಿ ಇದ್ದಾರೆ. ಅಂಥ ವ್ಯಕ್ತಿಯನ್ನು ಈಗ ನಾವು ಸಂದರ್ಶನ ಮಾಡುವ ಮೂಲಕ ಈ ವಿಶೇಷ ಕಾರ್ಯಕ್ರಮವನ್ನು ಏನೋ ಒಂದು ಪ್ರಾರಂಭ ಮಾಡೋಣ. ಇವರು ಸಾಹಿತ್ಯವಾಗಿ ಅಂದರೆ ಮಲ್ಲಿಕಾರ್ಜುನ ಶೆಲ್ಲಿಕೇರಿ ಅವರು. ಅವರು ಅಧಿಕಾರಿಯಾಗಿಯೂ ಸಹ ತಮ್ಮದೇ ಆದಂಥ ಸಾಹಿತ್ಯದಲ್ಲಿ ಛಾಪು ಮೂಡಿಸಿದ್ದಾರೆ. ಬನ್ನಿ, ಈಗ ಅವರು ನಮ್ಮೊಂದಿಗೆ ಇದ್ದಾರೆ. ಅಧಿಕಾರಿಯಾಗಿಯೂ ಸಹ ಯಾಕೆ ಅವರು ಸಾಹಿತ್ಯವನ್ನು ಬೆಳೆಸಿಕೊಂಡು ಬಂದರು ಮತ್ತು ಅವರಿಗೆ ಸಾಹಿತ್ಯದ ಬಗ್ಗೆ ಯಾಕೆ ಆಸಕ್ತಿ ಅಂತ ಒಂದು ಕೇಳ್ಕೊಂತ, ಮತ್ತು ಅವರು ಇಡೀ ಸಾಹಿತ್ಯದ ಬಗ್ಗೆ ಒಲವು ಜೊತೆಗೆ ಅವರು ಕೌಟುಂಬಿಕವಾಗಿ ಮತ್ತು ಬೇರೆ ಬೇರೆ ಸಹ ಅವರು ತಮ್ಮದೇ ಆದಂಥ ವಿಶೇಷ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಬನ್ನಿ, ಈಗ ಅವರಿಗೆ ನಾವು ಅವರನ್ನು ಮಾತಾಡುವಂಥ ಪ್ರಯತ್ನ ಮಾಡೋಣ. ಸರ್ ನಮಸ್ಕಾರ, ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಮೊದಲನೇದಾಗಿ ನೀವು ಅಧಿಕಾರಿಯಾಗಿ ಸಾಕಷ್ಟು ಈಗ ಕೆಲಸ ಕಾರ್ಯ ಮಾಡುವ ಮೂಲಕ ನಿಮ್ಮದೇ ಆದಂಥ ಛಾಪು ಮೂಡಿಸಿದ್ದೀರಿ. ನಿಮಗೆ ಸಾಹಿತ್ಯದ ಒಲವು ಯಾಕೆ ಬಂತು ಅಂತ?
ನನಗೆ ಆರಂಭದಿಂದಲೂ ಈ ಸಾಹಿತ್ಯದ ಒಲವು ಯಾಕೆ ಬಂತಂತಂದರೆ, ನಮ್ಮ ಕುಟುಂಬನೇ ಎಲ್ಲರೂ ಸಾಹಿತ್ಯದ ಬಗ್ಗೆ ಅಭಿರುಚಿದ್ದವರು. ನಮ್ಮ ತಂದೆ ಏನಿದ್ರು ಅವರು ಲವಣಿ, ಒಳ್ಳೆಯ ಲವಣಿಕಾರರಾಗಿದ್ದರು. ಅವರ ಲವಣಿ ಅದಕ್ಕಂದ್ರೆ ಜನಪದ ಸಾಹಿತ್ಯದಲ್ಲಿ ಅವರಿಗೆ ತುಂಬ ಒಲವಿತ್ತು. ಹಾಗೆ ನಮ್ಮ ತಾಯಿ ಕೂಡ ಅವರು ಕೂಡ ಈ ಜಾನಪದ ಗೀತೆಗಳನ್ನ ಹಾಡ್ತಾ ಇದ್ರು, ಗರತಿ ಹಾಡು ಅವನ್ನೆಲ್ಲ ಹಾಡ್ತಾ ಇದ್ರು. ಸೊ ಅವೆಲ್ಲ ಆ ಒಂದು ಜಾನಪದ ಸಾಹಿತ್ಯದ ಬೇರು ನನ್ನ ಎದೆಯೊಳಗೆ ಇಳಿದ ನಂತರ ನಾ ಈ ಒಂದು ಶಿಷ್ಟ ಸಾಹಿತ್ಯಕ್ಕೆ ನನ್ನ ತೊಡಗಿಸಿಕೊಂಡೆ. ಅದರಲ್ಲೂ ವಿಶೇಷವಾಗಿ ಹೈಸ್ಕೂಲದಲ್ಲಿ ಇದ್ದಾಗ ನಮ್ಮ ಒಬ್ಬ ಗುರುಗಳು ಇದ್ದರು, ಜಿ ಆರ್ ಗೋರೆನವ್ರು ಅಂತ ಹೇಳಿ. ಅವರು ಕನ್ನಡ ಸಾಹಿತ್ಯವನ್ನು ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಅವರು ಇಲ್ಲ ನೀವು ಕನ್ನಡ ಸಾಹಿತ್ಯದಲ್ಲಿ ಏನು ಬರ್ಲಿಕ್ಕೆ ಸಾಧ್ಯ ಅದ ಅದನ್ನೆಲ್ಲ ಮಾಡ್ರಿ ಅಂತ ಹೇಳಿದ್ರಿಂದ ನಾನು ಅವರ ಒಳ್ಳೆ ವಿದ್ಯಾರ್ಥಿ ಕೂಡ. ಅವರು ನಮ್ಮ ಗ್ರಾಮೀಣ ಪ್ರದೇಶದಿಂದ ಬಂದವರಿಂದ ಅವರು ಇಲ್ಲ ನೀವು ಚೆನ್ನಾಗಿ ಬರ್ಲಿಕ್ಕೆ ಸಾಧ್ಯ ಇದೆ ಮಲ್ಲಿಕಾರ್ಜುನ್, ಬರಿಬೋದಪ್ಪ ನೀನು ಬರಿ ಅಂತ ಹೇಳಿದೆ. ಅವರು ನಮ್ಮ ಉತ್ತೇಜನ ನೀಡಿದರು. ಹೈಸ್ಕೂಲ್ ಹಂತದಲ್ಲೇ ನಾನು ಈ ಬರಲಿಕ್ಕೆ ಪ್ರಾರಂಭ ಮಾಡಿದೆ.
ಸರ್, ನಿಮ್ಮ ಈಗ ಮೂಲ ಊರು ಮತ್ತು ಯಾವುದು ಊರು ಮತ್ತು ನಿಮ್ಗೆ ಕೌಟುಂಬಿಕ ಹಿನ್ನೆಲೆ ಯಾವ ಥರ ಬಂದಿರಿ ಅಂತ?
ನಂದು ಊರು ಬಂದು ಬದಾಮಿ ತಾಲೂಕಿನ ಎಂಡಿಗಿರಿ ಗ್ರಾಮ. ನಮ್ಮ ತಂದೆ ಪಡದಪ್ಪ ಶೆಲ್ಲಿಕೆರೆ ಅಂತ ಹೇಳಿ, ನಮ್ಮ ತಾಯಿ ಈರಮ್ಮ ಶೆಲ್ಲಿಕೆರೆ. ಹಾಗೆ ನಮ್ಮ ಒಟ್ಟು ನಾವು ಮೂರು ಜನ ಅಣ್ಣ ತಮ್ಮಂದಿರು ಮತ್ತು ನಾಲ್ಕು ಜನ ಅಕ್ಕ ತಂಗಿಯರು. ಅದರಲ್ಲಿ ಒಬ್ಬರು ಹಿರಿಯ ಅಣ್ಣ, ಅವರು ನಿವೃತ್ತ ಕೆ ಎಸ್ ಅಧಿಕಾರಿಗಳು. ಅವರು ಕೂಡ ಸಾಹಿತ್ಯದಲ್ಲಿ ಅಭಿರುಚಿ ಉಳ್ಳವರು ಮತ್ತು ಅವರು ಒಂದು ಮೂರು ಪುಸ್ತಕಗಳನ್ನು ಪ್ರಕಟಣೆ ಮಾಡಿದ್ದಾರೆ. ಇನ್ನು ನನ್ನ ಎರಡನೇ ಅಣ್ಣ ಅವರು ಇತ್ತೀಚೆಗೆ ತೀರ್ಕೊಂಡ್ರು. ಅವರು ಕೇವಲ ನಾಲ್ಕನೇ ತರಗತಿ ಓದಿದ್ರು ಕೂಡ ಅವರು ಕೂಡ ಮೂರು ಪುಸ್ತಕಗಳನ್ನು, ನಾಟಕ ಪುಸ್ತಕಗಳನ್ನ ಬರೆದಿದ್ದಾರೆ.
ಹೀಗಾಗಿ ಸಾಹಿತ್ಯದ ಒಂದು ಒಡನಾಟ ಮೊದಲಿಂದ ನಮಗೆ ಇತ್ತು. ಹಾಗೆಯೇ ನನ್ನ ಪತ್ನಿ ತ್ರಿವೇಣಿ, ಮತ್ತು ನನಗೆ ಇಬ್ಬರು ಮಕ್ಕಳು, ಸಮನ್ವಯ ಮತ್ತು ಸುಶ್ರಾವ್ಯ ಅಂಥೇಳಿ. ಇತ್ತೀಚೆಗೆ ನಾನು ಒಂದು ದೀಡ್ ಎಕರೆ ಜಮೀನು ಅಂಥೇಳಿ ಒಂದು ಕಥಾ ಸಂಕಲನ ತೊಗೊಂಬಂದೆ. ಬಹುಶಃ ಅದು ತಂದುಕೊಟ್ಟಂಥ ಹೆಸರು, ನಾ ಅಧಿಕಾರಿಯಾಗಿ ಯಾವ ರೀತಿ ಹೆಸರು ತಂದು ಬಂದಿತ್ತು ಅದೇ ರೀತಿಯಾಗಿ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ನನ್ನ ದೀಡ್ ಎಕರೆ ಜಮೀನು ಕಥಾ ಸಂಕಲನ ನನಗೆ ಹೆಸರು ತರಲು ಕಾರಣವಾಯಿತು. ಹಾಗೆಯೇ ಆ ಒಂದು ಪುಸ್ತಕ ಬಹುಶಃ ನಾಲ್ಕು ರಾಜ್ಯಮಟ್ಟದ ಪ್ರಶಸ್ತಿಗಳು ಕೂಡ ಬಂದು ನನ್ನ ಸಾಹಿತ್ಯದಲ್ಲಿ ನನ್ನ ಹೆಸರನ್ನು ಮೂಡಿಸಲಿಕ್ಕೆ ಕಾರಣ ಆಗಿದೆ.
ನೀವು ಈಗ ಅಧಿಕಾರಿಯಾಗಿ ಬಂದ ಮೇಲೆ ಆ, ಸಾಹಿತ್ಯದ ಬಗ್ಗೆ ಇನ್ನಷ್ಟು ಹೆಚ್ಚು ಒಲವು ಬಂತು ಏನು? ಮತ್ತೆ ಯಾಕಂದ್ರೆ ಅಧಿಕಾರಿ ಆಗಿದ ನಂತರ ನೀವು ಪುಸ್ತಕಗಳು ಬರೆದಿದ್ದಾರೆ ಏನಂತ?
ಆರಂಭದಲ್ಲಿ ನಾನು ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಒಂದು ಪ್ರಥಮ ದರ್ಜೆ ಸಹಾಯಕನಾಗಿ ನಿಯುಕ್ತಗೊಂಡೆ. ಅಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೆ. ಅದಾದ ನಂತರ ಒಂದೇ ವೇಳೆಯಲ್ಲಿ, ಯಾಕಂದರೆ ತೊಂಬತ್ತೆಂಟರಲ್ಲಿ ನಾನು ಪ್ರಥಮ ದರ್ಜೆ ಸಹಾಯಕ ಹುದ್ದೆಯ ಒಂದು ಪರೀಕ್ಷೆ ಬರೆದಿದ್ದೆ, ಹಾಗೆ ಕೆ ಎಸ್ ಪರೀಕ್ಷೆ ಕೂಡ ಬರೆದಿದ್ದೆ. ಅದು ಮೊದಲು ಪ್ರಥಮ ದರ್ಜೆ ಸಹಾಯಕ ರಿಸಲ್ಟ್ ಬಂತು, ಅದಕ್ಕೆ ಆಯ್ಕೆಯಾಗಿ ನಾನು ಬೆಂಗಳೂರಲ್ಲಿದ್ದೆ. ಅದಾದ ನಂತರ ಎರಡು ಸಾವಿರ ಆರರಲ್ಲಿ ನಾನು ಕೆ ಎಸ್ ಅಧಿಕಾರಿಯಾಗಿ ನಿಯುಕ್ತಗೊಂಡೆ. ಆರಂಭದಲ್ಲಿ ನಾನು ತುಷಾರ, ಕರ್ಮವೀರ ಅದರೆಲ್ಲ ನೌಕರಿಗೆ ಸೇರೋಕ್ಕಿಂತ ಮೊದಲನೇ ಬರಿತಾ ಇದ್ದೆ. ಯಾವಾಗ ನಾನು ನೌಕರಿ ಆದ ನಂತರ ಮತ್ತೆ ನಾನು ಕರ್ಮವೀರದಲ್ಲಿ ಬರಲಿಕ್ಕೆ ಹಾಸ್ಯ ಲೇಖನ ಮುಖಾಂತರ ನಾನು ಕರ್ಮವೀರದಲ್ಲಿ ಬರಲಿಕ್ಕೆ ಪ್ರಾರಂಭ ಮಾಡಿದೆ. ಬಹುಶಃ ನನ್ನ ಒಂದು ಸಾಹಿತ್ಯಯಾನ ಪ್ರಾರಂಭವಾಗಿದ್ದು ಎರಡು ಸಾವಿರದಿಂದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನೀವು ಇಲ್ಲಿವರೆಗೂ ಎಷ್ಟು ಪುಸ್ತಕಗಳನ್ನು ಬರೆದಿರಿ ಮತ್ತು ಈ ಪುಸ್ತಕ ಬರೆಯಬೇಕಾದ್ರೆ ನಿಮಗೆ ಪ್ರೇರಣೆ ಏನು ಅಂತ?
ಇತ್ತು ನಾನು ಇತ್ತೀಚೆಗೆ ಬರೆದಂಥ ಕೃತಿಗಳು ಏನು ಯಾವುದಂತಂದ್ರೆ ಒಂದು ದೀಡ್ ಎಕರೆ ಜಮೀನು ಕಥಾ ಸಂಕಲನ, ಅದರ ಜೊತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಬೆಳಕು ಅನ್ನೋ ಒಂದು ಸಂಪಾದನಾ ಕೃತಿಯನ್ನು ತಗೊಂಬಂದೆ. ಇದಕ್ಕಿಂತ ಪೂರ್ವದಲ್ಲಿ ಒಂದು ಸಂಪಾದಿತ ಕೃತಿ ಜ್ಞಾನದಾಸೋಹಿ ಅಂತ ನಾನು ಈಗಾಗಲೇ ಹೇಳಿದೆ, ನಮ್ಮ ಗುರುಗಳಾದಂಥ ಜಿ ಆರ್ ಗೋರೆನವರು ಅವರ ಕುರಿತಾದ ಒಂದು ಅದು ಗೌರವ ಗ್ರಂಥ ಅಂತೇಳಿ, ಸಂಸ್ಮರಣ ಗ್ರಂಥ ಅಂತೇಳಿ ಅದನ್ನು ತಯಾರು ಮಾಡಿದ್ವಿ. ಅದರಲ್ಲಿ ಕೂಡ ಅದನ್ನು ಮತ್ತು ಬೆಳಕು ಇವೆರಡು ನನ್ನ ಸಂಪಾದಿತ ಕೃತಿಗಳು. ದೀಡ್ ಎಕರೆ ಜಮೀನು ಅದು ನನ್ನ ಸ್ವತಂತ್ರ ಕೃತಿ. ದೀಡ್ ಎಕರೆ ಜಮೀನು ಬಹುಶಃ ನಾನು ಆರಂಭದಲ್ಲಿ ಒಂದು ಎಂಟು ಕಥೆಗಳ ಒಂದು ಗುಚ್ಛ ಅದು ಸಂ ಕಥಾ ಸಂಕಲನ. ಅದನ್ನು ನಾನು ಹಸ್ತಪ್ರತಿಯನ್ನು ಮೊದಲು ರೆಡಿ ಮಾಡಿದಾಗ ಅದು ಕರ್ನಾಟಕದಲ್ಲಿ ಚಂದ ಪ್ರಶಸ್ತಿ ಅಂತ ಕೊಡ್ತಾರೆ ಹಸ್ತಪ್ರತಿಗೆ, ಚಂದ ಪ್ರಶಸ್ತಿ ಅಂತ ಹೇಳಿ ವಸುಧೇಂದ್ರ ಅವರು ಹಿರಿಯ ಲೇಖಕರು, ಅವು ಅಲ್ಲಿ ನಾನು ಅದನ್ನು ಕಳಿಸ್ಕೊಟ್ಟಿದ್ದೆ, ಹಸ್ತಪ್ರತಿಯನ್ನು ಕಳಿಸ್ಕೊಟ್ಟಿದ್ದೆ. ಅಂಥ ವೇಳೆಯಲ್ಲಿ ಅವರು ಒಂದು ಮಾತೇನು ಹೇಳಿದರೆ, ಇಡೀ ಕರ್ನಾಟಕದಲ್ಲೆಲ್ಲ ಭಾರತದಿಂದ ಸುಮಾರು ನೂರ ಎರಡು ಕೃತಿಗಳು ಬಂದಿದ್ವು ಅಲ್ಲಿ ಆ ಒಂದು ಚಂದ ಪ್ರಶಸ್ತಿಗೆ. ಅದರಲ್ಲಿ ಟಾಪ್ ಟೆನ್ದಲ್ಲಿ ಈ ನನ್ನ ಈ ದೀಡ್ ಎಕರೆ ಜಮೀನು ಹಸ್ತಪ್ರತಿ ಕೂಡ ಸೆಲೆಕ್ಟ್ ಆಗಿತ್ತು.
ಅದು ಈ ಸೆಲೆಕ್ಟ್ ಆವಾಗ ಅದಕ್ಕೇನೋ ಪ್ರಶಸ್ತಿ ಅಂದ್ರೆ ಅದಕ್ಕೆ ಏನಾದರೂ ಇರುತ್ತೆ ಏನು ಸರ್?
ಅಂದರೆ ಒಟ್ಟಾರೆ ಈ ನೂರ ಒಂದು ಕೃತಿಯಲ್ಲಿ ಅವರು ಹಿರಿಯ ಲೇಖಕರು ಯಾವುದು ಚೆನ್ನಾಗಿದೆಯೋ ಕೃತಿ, ಆಮೇಲೆ ಯಾವುದು ಈ ನೆಲದ ಜನಜೀವನವನ್ನು ಹೇಳುತ್ತೆ ಅಥವಾ ಈ ಒಂದು ಮಣ್ಣಿನ ವಾಸನೆ ಇರುವಂಥ ಕೃತಿ ಯಾವುದು, ಗಟ್ಟಿ ಕಥೆಗಳು ಇರುವಂಥದ್ದು, ಅಂಥ ಕೃತಿಗಳನ್ನ ಆಯ್ಕೆ ಮಾಡಿಕೊಂಡು ಒಟ್ಟು ಹತ್ತು ಕಥಾ ಸಂಕಲನದಲ್ಲಿ ನಂದು ಕೂಡ ಆಯ್ಕೆಯಾಗಿತ್ತು.
ಅಂದ್ರೆ ಇದು ಇಡೀ ರಾಜ್ಯದ ಸಂಬಂಧಪಟ್ಟಿತ್ತು ಅಥವಾ ಇಡೀ ದೇಶದ?
ಹೌದು, ಇಲ್ಲ, ಇಡೀ ಇಡೀ ಭಾರತದಿಂದ ಬೇರೆ ಬೇರೆ ರಾಜ್ಯದಲ್ಲಿರುವ ಕನ್ನಡ ಲೇಖಕರು ಕೂಡ ಕಳಿಸಿಕೊಟ್ಟಿದ್ದಂಥ ಅಲ್ಲಿ ಕೃತಿಗಳು ಇದ್ದು, ಅದರಲ್ಲಿ ಇದು ಟಾಪ್ ಟೆನ್ ಅಂತ ಹೇಳಿ ಆಯ್ಕೆಯಾಗಿತ್ತು. ಹೀಗಾಗಿ ನನಗೆ ಒಂದು ಧೈರ್ಯ ಏನಂತಂದ್ರೆ, ನನ್ನ ಕಥೆಗಳು ಕೂಡ ತುಂಬಾ ಚೆನ್ನಾಗಿವೆ, ಅದೇ ಆನಂತರ ಜನರು ಓದ್ತಾರೆ ಅನ್ನೋ ಒಂದು ಕಾರಣ ಏನೋ ನನಗೊಂದು ಭರವಸೆ ಬಂತು. ಯಾಕಂದ್ರೆ ಮುಖ್ಯವಾಗಿ ನಾನು ಆರಂಭದಲ್ಲಿ ಲಂಕೇಶ್ವರ ಕೃತಿಗಳನ್ನು ಭಾಳ ಓದ್ತಾ ಇದ್ದೆ. ಗುರು ರಾಮಸ್ವಾಮಿ ಅಯ್ಯಂಗಾರದ್ದು ಇರ್ಬೋದು, ಆಮೇಲೆ ಮಾಸ್ತಿ ಅವ್ರದ್ದು. ನಾನು ಮೂಲತವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದವನಾಗಿದ್ದರಿಂದ ನನ್ನ ಕಥೆಗಳ ಒಂದು ಮೂಲ ಜೀವನ ಅಂತಂದ್ರೆ ಗ್ರಾಮೀಣ ಪರಿಸರ, ಗ್ರಾಮೀಣ ಜನರು, ಅವ್ರ ಗುಣ, ಅವರು ಯಾವ ರೀತಿ ಬೆರೀತಾರೆ, ಆಮೇಲೆ ಈ ಕಾಲಘಟ್ಟದಲ್ಲಿ ಯಾವ ಯಾವ ರೀತಿಯಿಂದ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬದಲಾವಣೆ ಆಗಿದೆ ಅನ್ನುವುದನ್ನು ಒಳಗೊಂಡಂತೆ ಈ ಎಂಟು ಕಥೆಗಳನ್ನು ಕೂಡ ನಾನು ಅದರಲ್ಲಿ ಬರೆದಿದ್ದೆ.
ಅದು ನಿಮಗೆ ದೀಡ್ ಎಕರೆ ಪುಸ್ತಕದಲ್ಲಿ ಹೆಚ್ಚಾಗಿ ಯಾವ ವಿಷಯ ಬಗ್ಗೆ ನೀವು ಹೆಚ್ಚು ಒತ್ತು ಕೊಟ್ಟಿದ್ದೀರಿ ಅಂತ?
ಮೂಲತವಾಗಿ ನಾನು ಎಂ ಕಾಮ್ ವಿದ್ಯಾರ್ಥಿ ಆಗಿದ್ದಾಗ ಕೂಡ ನನಗೆ ಈ ಇತಿಹಾಸ ಮತ್ತು ಕನ್ನಡ ಸಾಹಿತ್ಯ ಬಗ್ಗೆ ತುಂಬ ಅಭಿರುಚಿ ಇತ್ತು. ಆ ಒಂದು ಕಾರಣದಿಂದ ಅದರಲ್ಲಿ ಇತಿಹಾಸಕ ಒಂದು ಹಿನ್ನೆಲೆಯಾಗಿ ಇಟ್ಟುಕೊಂಡು ಅದರಲ್ಲಿ ಬರುವಂಥ ಕಥೆಗಳು ಅವೇನೆ. ಆ ನಂತರ ಗ್ರಾಮೀಣ ಜನರ ಜೀವನ ಮತ್ತು ಅವರ ಸಂಕಟಗಳು, ಅದರಲ್ಲಿ ವಿಶೇಷವಾಗಿ ನಾನು ಬಾಗಲಕೋಟೆಯಲ್ಲಿ ನನ್ನ ಎಜುಕೇಷನ್ ಆಗಿತ್ತು. ಹೀಗಾಗಿ ಈ ಒಂದು ಮುಳುಗಡೆ ಪ್ರದೇಶದ ಕುರಿತಾದಂಥ ಒಂದೆರಡು ಕಥೆಗಳು ಇದ್ದು, ಆಮೇಲೆ ವಿನೋಬ ಭಾವೆಯವರನ್ನ ಒಳಗೊಂಡಂತೆ ಈ ಭೂದಾನ ಮೂವ್ಮೆಂಟ್ ಅಂತ ಬಂತು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ, ಅದನ್ನ ಹಿನ್ನೆಲೆಯಾಗಿಟ್ಕೊಂಡು ಈ ಒಂದು ದೀಡ್ ಎಕರೆ ಜಮೀನು ಅನ್ನೋ ಒಂದು ಕಥೆಯನ್ನು ಬರೆದೆ.
ಸರ್, ನಿಮೀಗ ಮೂರು ಕೃತಿಗಳಲ್ಲಿ ಬೆಳಕು ಕೃತಿನೂ ಒಂದು ಸಾಕಷ್ಟು ಒಂದು ಹೊಸ ಥರ ಹೊಸ ರೂಪ ಕೊಟ್ಟಿದೆ. ಆ ನಿಮ್ಗೆ ಅದು ಬೆಳಕು ಕೃತಿ ರಚಿಸಬೇಕಾದ್ರೆ ಏನು ಪ್ರೇರಣೆ, ಯಾವ ಥರ ಒಂದು ಆಸಕ್ತಿ ಬಂತು ನಿಮ್ಗೆ?
ಏನಂತಂದರೆ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಹೊಸ ಪದಾಧಿಕಾರಿಗಳು ಬಂದರು. ಅದರಲ್ಲಿ ನಮ್ಮ ಚಿರಂಜೀವಿ ಶಿವಾನಂದ ಶೆಲ್ಲಿಕೇರಿ ಕೂಡ ಬಂದರು. ಆವಾಗ ಹೊಸದಾಗಿ ಬಂದಾಗ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕನ್ನುವ ಒಂದು ಸಲಹೆ ನಾನು ಕೊಟ್ಟಿದ್ದೆ ಅವರಿಗೆ. ಹಾಗೆ ನಮ್ಮ ಹಿರಿಯ ಏನು ಸಹೋದರರಾದಂಥ ಎಚ್ ಪಿ ಶೆಲ್ಲಿಕೇರಿ ಅವರು ಅವರು ಕೂಡ ಈಗ ಶೆಲ್ಲಿಕೇರಿ ಅಂತ ನಾವು ಅಧಿಕಾರಿಯಾಗಿ ಒಳ್ಳೆ ಹೆಸರು ತೊಗೊಂಡಿದ್ದೀವಿ, ಹಾಗೆ ನೀ ಆದರೂ ಕೂಡ ಅಲ್ಲಿ ಒಳ್ಳೆ ಕೆಲಸ ಮಾಡು, ಅಂದರೆ ಶೆಲ್ಲಿಕೇರಿ ಮನೆತನಕ್ಕೆ ಒಂದು ಒಳ್ಳೆ ಹೆಸರು ಬರ್ತಂತ ಶಿವಾನಂದ ಹೇಳಿದಾಗ, ಆಯ್ತು ಕಾಕಾರ ಏನು ಮಾಡ್ಬೋದು, ಒಂದು ವಿಶೇಷ ಕಾರ್ಯಕ್ರಮ ನೀವು ಹೇಳಿದ್ರೆ ನಾವು ಮಾಡ್ತೀನಿ ಅಂತ ಅಂದರು. ಏನಿಲ್ಲ, ಒಂದು ತಿಂಗಳ ಅತಿಥಿ ಅಂತೇಳಿ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಯಾವ ರೀತಿ ಮಾಡ್ಬೋದು ಅಂತಂದ್ರೆ ಬೇರೆ ಜಿಲ್ಲೆಯ ಲೇಖಕರನ್ನ ಅಥವಾ ಸಾಹಿತಿಗಳನ್ನ ನಮ್ಮ ಜಿಲ್ಲೆಗೆ ಕರ್ಸ್ಕೊಂಡು ಅವರ ಸಮಗ್ರ ಕೃತಿಗಳನ್ನ ಅವಲೋಕನ ಮಾಡೋದು. ಹಾಗೇನೆ ಆ ಅವಲೋಕನ ಮಾಡಬೇಕಾದ್ರೆ ನಮ್ಮ ಜಿಲ್ಲೆಯ ಉಪನ್ಯಾಸಕರು ಅಥವಾ ಸಾಹಿತಿಗಳು ಅದನ್ನು ಮಾಡಲಿ.
ಹಾಗೇನೆ ಅದು ಮುಂದೆ ಅದನ್ನು ಪುಸ್ತಕ ತರುವ ಒಂದು ವಿಚಾರ ಮಾಡಬಹುದು ಅಂತ ಒಂದು ಸಲಹೆ ಕೊಟ್ಟೆ. ನಾನು ಏನು ಮಾಡಿದೆ, ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ಜುಲೈದಿಂದ ಪ್ರಾರಂಭ ಮಾಡಿದೆ ಆ ಒಂದು ತಿಂಗಳ ಅತಿಥಿ ಅಂತೇಳಿ. ಆರಂಭದಲ್ಲಿ ದೂರವಾಣಿ ಇವರು ಯಾರೋ ನಮ್ಮ ಆಕಾಶವಾಣಿ ನಿರ್ದೇಶಕರು ಬಸು ಬೇವಿನಗಿಡದ ಅಂತೇಳಿ, ಮೇಲಾಗಿ ಒಳ್ಳೆಯ ಕಥೆಗಾರರು ಕೂಡ, ಆಮೇಲೆ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಪಡೆದವರು. ಹೀಗಾಗಿ ಅವರನ್ನ ನಾವು ಮೊದಲನೇ ತಿಂಗಳ ಅತಿಥಿಯಾಗಿ ಪಡಿ ಏನೋ ಮಾಡಬೇಕನ್ನೋ ಉದ್ದೇಶದಿಂದ ಅವರು ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರ ಒಂದು ಆ ಒಂದು ತಿಂಗಳ ಅತಿಥಿ ಕಾರ್ಯಕ್ರಮ ಶುರು ಮಾಡಿದೆ. ಅವರ ಉಪನ್ಯಾಸನ ನಾನೇ ಮಾಡಿದೆ. ಅದನ್ನು ಒಂದು ಒಂದು ತಾಸಿನ ಉಪನ್ಯಾಸ ನಾನೇ ಮಾಡಿದೆ. ಮತ್ತು ಆ ಕಾರ್ಯಕ್ರಮ ತುಂಬ ಜನರಿಗೆ ರೀಚ್ ಆಯ್ತು ಅದು. ಯಾಕಂತಂದರೆ ಅವರು ಕೂಡ ಇಲ್ಲ ನಮ್ಮ ಪರಿಸರದಲ್ಲಿ ಬಂದಂಥ ಒಬ್ಬ ಸಾಹಿತಿ, ಮೇಲಾಗಿ ಅವರ ಓಡಿ ಹೋದ ಹುಡುಗ ಕೃತಿ ಅದೇ ವರ್ಷನೇ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತ್ತು. ಹೀಗಾಗಿ ಅವರು ಕೂಡ ಇಲ್ಲಿ ಜನಪದ ಕಲಾವಿದರ ಬಗ್ಗೆ ಆಗಲಿ ಅಥವಾ ಸಾಹಿತಿಗಳ ಬಗ್ಗೆ ಆಗಲಿ ಅವರು ತಮ್ಮ ಆಕಾಶವಾಣಿ ಕೇಂದ್ರದಲ್ಲಿ ಬಹಳ ಕೆಲಸ ಮಾಡೋದ್ರಿಂದ ಆ ಒಂದು ಕಂತು ತುಂಬ ಜನರಿಗೆ ಮೆಚ್ಚುಗೆ ಆಯಿತು. ಹಾಗೇನೆ ಮುಂದೆ ನಾನು ಮತ್ತೆ ಆಗಸ್ಟ್ನಲ್ಲಿ ಕಮ್ಮನಾಡಿಗ ನಾರಾಯಣ ಅಂತ ಹೇಳಿ, ಬಹುಶಃ ಅವರ ದ್ವಾಪರ ಕೃತಿ ತುಂಬ ಪ್ರಸಿದ್ಧವಾದಂಥ ಒಂದು ಕಾದಂಬರಿ. ಅವರು ಶಿವಮೊಗ್ಗದವರು, ಮೂಲತಃ ಶಿವಮೊಗ್ಗದವರು, ಬೆಂಗಳೂರಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ತಿಂಗಳ ಅತಿಥಿ ಕಾರ್ಯಕ್ರಮ ಮಾಡಿದೆ. ಅವರಾದ ನಂತರ
ಒಟ್ಟು ಎಷ್ಟು ಜನ ಸಾಹಿತಿಗಳು?
ಒಟ್ಟು ಆರು ಜನರ ಒಟ್ಟು ಆರು ಜನ ಸಾಧಕರ ಆ ಒಂದು ತಿಂಗಳ ಅತಿಥಿ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಮಾಡಿದ್ದು ಎಲ್ಲ ಕೂಡ ಬೇರೆ ಬೇರೆ ಕಥೆಗಾರರು ಇರ್ಬೋದು, ಆಮೇಲೆ ಕಾದಂಬರಿಕಾರ ಇರ್ಬೋದು, ಆಮೇಲೆ ಕವಿಗಳು ವೀರಭದ್ರ ಕೌದಿ, ಆ ನಂತರ ಚೆನ್ನಪ್ಪ ಕಟ್ಟಿ, ಬಾಳಾಸಾಹೇಬ ಲೋಕಾಪುರ, ಆಮೇಲೆ ಮಕ್ಕಳ ಸಾಹಿತ್ಯದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಒತ್ತಿದವರು ಯಾರು ಇವರು ಬೀಗಾರ್ ಅಂತೇಳಿ, ತಮ್ಮನ ಬೀಗಾರ್ ಅಂತೇಳಿ ಶಿರಸಿ ಅವರು, ಅವರು ಕಾರವಾರ ಜಿಲ್ಲೆಯವರು. ಆಮೇಲೆ ನಮ್ಮ ಬಾಳಾಸಾಹೇಬ ಲೋಕಾಪುರ ಬೆಳಗಾಮದವರು. ಆಮೇಲೆ ಇವ್ರು ಬಂದು ನಮ್ಮ ಯಾರು ವೀರಭದ್ರ ಕೌದಿ ಅವರು ಕೂಡ ಬೆಳಗಾವಿ. ಹೀಗಾಗಿ ಬೇರೆ ಬೇರೆ ಜಿಲ್ಲೆಯ ಸಾಹಿತ್ಯಗಳನ್ನ ಕರೆಸಿ ಆ ಒಂದು ಕಾರ್ಯಕ್ರಮನ ಮಾಡಿದೆ. ಅದಾದ ನಂತರ ಏನಾಯಿತು, ಕಳೆದ ವರ್ಷ ನಾವು ಬಿಳಿಗಿ ಒಂದು ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ಅಲ್ಲಿ ಏನಂತಂದರೆ ಒಂದು ವಿಶೇಷವಾದ ಒಂದು ಕೆಲಸ ಏನು ಮಾಡ್ಬೇಕಂತಂದ್ರೆ ವಿಚಾರ ಮಾಡಿದ ಅಂತಂದರೆ, ಕರ್ನಾಟಕ ಕರ್ನಾಟಕ ಹೆಸರಾಗಿ ಐವತ್ತು ವರ್ಷ, ಬಾಗಲಕೋಟೆ ಜಿಲ್ಲೆಯಾಗಿ ಇಪ್ಪತ್ತೈದು ವರ್ಷ ಮತ್ತು ಭಾರತ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ, ಈ ಅಮೃತ ಮಹೋತ್ಸವ ಇಟ್ಕೊಂಡು ಆ ಒಂದು ಕಾರಣ ಇಟ್ಕೊಂಡು ಇಪ್ಪತ್ತೈದು ಕೃತಿಗಳು ತರಬೇಕಂತೇಳಿ ಸಾಹಿತ್ಯ ಪರಿಷತ್ತಿಂದ ಒಂದು ಯೋಚನೆ ಮಾಡಿದರು. ಅಂತ ಒಂದು ವೇಳೆಯಲ್ಲಿ ಈ ಒಂದು ನಾವು ಆರು ಜನರ ಒಂದು ತಿಂಗಳ ಅತಿಥಿ ಕಾರ್ಯಕ್ರಮ ಏನು ಮಾಡಿದ್ವಿ, ಆ ಸಮಗ್ರ ಸಾಹಿತ್ಯ ಅವಲೋಕನ ಕೇವಲ ಏನೋ ಮೌಖಿಕವಾಗಿ ಇರೋದು ಬೇಡ, ಪುಸ್ತಕ ರೂಪದಲ್ಲಿ ತರಬೇಕನ್ನೋ ಒಂದು ಕಾರಣದಿಂದ ಆ ಒಂದು ಪುಸ್ತಕ ತೊಗೊಂಬರೋಣ ಅಂತ ಹೇಳಿ ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಶಿವಾನಂದ ಶೆಲ್ಲಿಕೇರಿ ಅವರು ಅದನ್ನು ಪುಸ್ತಕ ತೊಗೊಂಬರೋಣ ಅಂತಂದ್ರು. ಆ ಒಂದು ಕಾರಣದಿಂದ ಆ ಎಲ್ಲ ಸಾಹಿತ್ಯಗಳ ಸಮಗ್ರ ಸಾಹಿತ್ಯವನ್ನು ಕುರಿತಂತೆ ಆರು ಒಂದು ಲೇಖನ ಒಳಗೊಂಡಂಥ ಒಂದು ಬೆಳಕು ಅನ್ನುವ ಕ ಪುಸ್ತಕನ ತೊಗೊಂಡು ಬಂದ್ವಿ ಲಾಸ್ಟ್.
ಸರ್, ನೀವೀಗ ಅಧಿಕಾರಿಯಾಗಿ ಕೆಲಸ ಮಾಡಕತ್ತೀರಿ. ಅಧಿಕಾರಿಯಾಗಿ ಕೆಲಸ ಮಾಡುವಾಗ ನಿಮಗೆ ಸಾಕಷ್ಟು ಒತ್ತಡಗಳು ಬರ್ತಾ ಇರ್ತವೆ. ಇದ್ರ ಮಧ್ಯೆ ಸಹ ನೀವು ಸಾಹಿತ್ಯ ಚಟುವಟಿಕೆಗಳನ್ನು ಪ್ರಾರಂಭ ಮಾಡ್ತೀರಿ. ಅದು ಯಾವಾಗ ಪ್ರಾರಂಭ ಮಾಡ್ತೀರಿ ಸಾಹಿತ್ಯ ಚಟುವಟಿಕೆ? ನಿಮಗೆ ಯಾವಾಗ ಎಲ್ಲ ನಿಮಗೆ ಸಾಹಿತ್ಯಕ್ಕೆ ಆಸಕ್ತಿ ಮಾಡ್ಕೊಂತ ಸಾಹಿತ್ಯ ಬಗ್ಗೆ ಬರವಣಿಗೆ ಇದೆಲ್ಲ ಯಾವಾಗ ಮಾಡ್ಕೊಂತೀರಿ ನೀವು?
ಇಲ್ಲ, ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಒಂದು ಮಾತಿದೆ. ಬಹುಶಃ ನೀವು ಕೇಳೋ ಪ್ರಶ್ನೆ ತುಂಬ ಸಹಜವಾದದ್ದು ಮತ್ತು ಅದಕ್ಕೆ ಉತ್ತರ ನೀಡೋದು ಕೂಡ ಅಷ್ಟೇ ಕಷ್ಟಕರ. ಯಾಕಂದರೆ ಸಾಮಾನ್ಯವಾಗಿ ವೇಳೆ ಸಿಗೋದು ತುಂಬ ಕಷ್ಟ. ಆದರೆ ಮೊದಲಿಂದಲೂ ಕೂಡ ನನಗೆ ಈ ಒಂದು ಸಾಹಿತ್ಯದ ಅಭಿರುಚಿ ಇರೋದ್ರಿಂದ ಅದರಲ್ಲಿ ಏನಾದರೂ ಸಾಧಿಸಬೇಕನ್ನೋ ಒಂದು ಹಂಬಲ ನನಗೆ ಬಂದದ್ದು. ಅದರಲ್ಲಿ ವಿಶೇಷವಾಗಿ ಬಹುಶಃ ಇದು ನಾನು ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ. ಆರಂಭದಲ್ಲಿ ನಾನು ಕತೆ ಕಾದಂಬರಿ ಬರಿತಾ ಇದ್ದರೂ ಕೂಡ ಕಳೆದ ವರ್ಷ ನನ್ನ ಪತ್ನಿಯವ್ರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡ ನಂತರ ನನಗೆ ಯಾವ ರೀತಿ ಆಗಿತ್ತಪ್ಪ ಅಂತಂದ್ರೆ ಒಂಥರ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೆ ನಾನು, ಪೂರಾ ಬ್ಲಾಂಕ್ ಆಗಿ ಆದಂಗಾಗಿತ್ತು. ಸೊ ಏನು ಮಾಡ್ಬೋದು ಅಂತ ವಿಚಾರ ಮಾಡಿದಾಗ ನಾವೊಂದು ಇದು ಮಾಡಿದಿಲ್ಲ, ಸಾಹಿತ್ಯಕ್ಕೆ ಹೆಚ್ಚಿಗೆ ಒತ್ತು ಕೊಡಬೇಕು ಅಂತೇಳಿ. ಆದರೆ ನನ್ನ ನೀವು ಹೇಳಿದ ಹಾಗೆ ನಮಗೆ ವೇಳೆ ಸಿಗೋದು ತುಂಬ ಕಡಿಮೆ. ಯಾಕೆ ಬೆಳಗ್ಗೆ ಪ್ರಾರಂಭವಾದ ಕೆಲಸ ರಾತ್ರಿ ಏಳು ಎಂಟು ಗಂಟೆವರೆಗೆ ಆಗ್ತಾ ಇತ್ತು. ಯಾವಾಗ ಮಾಡ್ಬೇಕಂತಂದರೆ ನಾನು ಯು ನಾನು ಸಾಮಾನ್ಯವಾಗಿ ಮಾಡ್ತಾ ಇರೋದೇನೆಂದರೆ ರಾತ್ರಿ ನಾನು ಆಫೀಸಿಂದ ಏನು ಬಂದಿರ್ತೀನಿ, ಊಟ ಆದ ನಂತರ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ಕೂಡ್ತೀನಿ ಪ್ರತಿದಿನ. ಅದು ನನ್ನ ಕೆಲಸ. ಯಾಕಂದರೆ ಬಹುಶಃ ತಮ್ಗೆ ಗೊತ್ತಿರ್ಬೋದು, ವಿಜಯ ಸಾಸ್ನೂರವರು I P S ಅಧಿಕಾರಿ, ಕನ್ನಡ ಸಾಹಿತ್ಯಕ್ಕೆ ಅತ್ಯುತ್ತಮವಾದಂಥ ಪತ್ಯದ ಕಾದಂಬರಿ ಕೊಟ್ಟವರು ಅವರು. ಹಾಗೇನೆ ಪಿ ಎಸ್ ರಾಮಾನುಜಂ ಅಂತ ಅವರು ಕೂಡ I P S ಅಧಿಕಾರಿ. ಯಾಕಂದ್ರೆ ತಮ್ಗೆ ಗೊತ್ತು, ಯಾಕಂದ್ರೆ ಪೊಲೀಸರ ಒಂದು ವರ್ ಕೆಲಸದಲ್ಲಿ ಯಾವ ರೀತಿ ಒತ್ತಡ ಇರ್ತದೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಅಂಥ ಪರಿಸ್ಥಿತಿಯಲ್ಲೂ ಕೂಡ ಅವರು ಬಹುಶಃ ಒಂದು ಹದಿನೈದರಿಂದ ಇಪ್ಪತ್ತು ಕಾದಂಬರಿ ತೊಗೊಂಡ್ಬಂದಿದ್ದಾರೆ ವಿಜಯ ಸಾಸ್ನೂರವರು. ಆಮೇಲೆ ವಿಶೇಷವಾಗಿ ಅವರು ನಮ್ಮ ಬಿಜಾಪುರ ಜಿಲ್ಲೆಯವರು, ಅದು ಕೂಡ ನನಗೆ ಪ್ರೇರಣೆ ಆಗಿತ್ತು. ಹಾಗೆ ಪಿ ಎಸ್ ರಾಮಾನುಜಂ ಅಂತ ಹೇಳಿ ಅವರು ಕೂಡ I P S ಅಧಿಕಾರಿ, ಅವರು ಕೂಡ ಒಳ್ಳೆಯ ಪ್ರಬಂಧಗಳನ್ನು ಬರೆದವರು. ಜೊತೆಗೆ ತಮಗೆ ಗೊತ್ತಿರೋದು ಸಿದ್ದಯ್ಯ ಪುರಾಣಿಕ್ ಅವರು, ಅವರು ಕೂಡ ಕೆ ಎಸ್ ಆಗಿ ಮುಂದೆ I A S confirm ಮಾಡಿಕೊಂಡು I A S ಅಧಿಕಾರಿ ಆದವರು. ಅವರು ಬಹುಶಃ ಅತ್ಯುತ್ತಮ ವಚನಗಳನ್ನ ನೀಡಿದವರು, ಆಧುನಿಕ ವಚನ ನೀಡಿದವರು ನಮ್ಮ ಸಿದ್ದಯ್ಯ ಪುರಾಣಿಕ್ ಅವರು. ಹೀಗಾಗಿ ಅವ್ರಿಗೆಲ್ಲ ಆಗ್ತಾ ಇರೋ ಏನೋ ಒಂದು ಸಾಹಿತ್ಯ ಒಂದು ಪ್ರೇರಣೆ ಅಥವಾ ಒಂದು ಕೆಲಸ ನನ್ನಿಂದ ಯಾಕೆ ಆಗದೆ ಆಗುದಿಲ್ಲ ಅನ್ನೋ ಒಂದು ವಿಚಾರ ನನ್ನ ತಲೆಯಲ್ಲಿ ತೆಗೆದುಕೊಂಡು, ಇಲ್ಲ ಏನಾದರೂ ಕೂಡ ನಾನು ಬರೀಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ನಾನು ಕೂಡ ಹೆಚ್ಚಿಗೆ ಈ ಈ ಸಾಹಿತ್ಯಕ್ಕೆ ಹೆಚ್ಚಿಗೆ ವೇಳೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದೆ.
ಈ ಎಲ್ಲ ಅಧಿಕಾರಿಗಳು ಆಗಿ ಸಹ ಸಾಹಿತ್ಯ ಚಟುವಟಿಕೆ ತೊಡಗಿಸ್ಕೊಂಡಾರ, ನಿಮಗೆ ಅವರೇ ಹೆಚ್ಚು ಪ್ರೇರಣೆ ಬಂದ
ಹೌದೌದು, ಪ್ರೇರಣೆ. ಯಾಕೆ ಯಾಕಂದ್ರೆ ನನಗಿಂತ ಹೆಚ್ಚಿನ ಒತ್ತಡದಲ್ಲಿ ಇದ್ದಂಥ ಏನೋ ಅಧಿಕಾರಿ ಅವರು. ಯಾಕಂದ್ರೆ ಪೊಲೀಸ್ ಇಲಾಖೆ ಅಂದ್ರೆ ಯಾವ ವೇಳೆಯಲ್ಲಿ ಏನು ಬರುತ್ತೋ ಅಥವಾ ಏನು ಗೊತ್ತೇ ಆಗೋಲ್ಲ. ಅಂತ ಹಿರಿಯ ಅಧಿಕಾರಿ ಕೂಡ ಸಾಹಿತ್ಯದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಒತ್ತಿದ್ರ ಅಂದ್ರೆ ನನಗೂ ಕೂಡ ಸಾಧ್ಯ ಇದೆ.
ಸರ್? ನೀವು ಕೌಟುಂಬಿಕವಾಗಿ ಸಾಕಷ್ಟು ಒಂದು ನೋವು ಸಹ ನಿಮಗುಂಟಾಗಿದೆ, ಕಷ್ಟ ಸಹ ಬಂದಿದೆ. ಇದ್ರ ಮಧ್ಯೆಯೂ ಸಹ ನೀವು ಆಸಕ್ತಿಯಾಗಿ ಸಾಹಿತ್ಯವನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ. ನೀವು ಯಾವ ಥರ ಇದನ್ನೆಲ್ಲ ನೀವು ಸಹಿಸಿಕೊಂಡು ನೀವು ಆಸಕ್ತಿಯಲ್ಲಿ ಆಗಿ ಸಾಹಿತ್ಯವನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ ಅಂತ?
ಇಲ್ಲ, ಏನಾಗುತ್ತೆ ಅಂತಂದರೆ ಯಾವುದೇ ಒಬ್ಬ ಮನುಷ್ಯನಿಗೆ ಕಷ್ಟ ಆಗಲಿ ಅಥವಾ ಸುಖ ಆಗಲಿ ಸಹಜವಾಗಿ ಬರುವಂಥದ್ದು. ಒಬ್ಬರ ಜೀವನದಲ್ಲಿ ಸುಖ ಹೆಚ್ಚಿದ್ದರೆ ಮತ್ತೊಬ್ಬರ ಜೀವನದಲ್ಲಿ ಕಷ್ಟ ಹೆಚ್ಚಿರುತ್ತೆ. ಹಾಗೇನೆ ಅನೇಕ ಅನಿರೀಕ್ಷಿತ ತಿರುವುಗಳು ಬರ್ತವೆ. ಹಾಗೇನೆ ನನ್ನ ಜೀವನದಲ್ಲಿ ತುಂಬ ಏನೋ ಕಷ್ಟದ ಅನಿರೀಕ್ಷಿತ ತಿರುವುಗಳು ಬಂದು ಅದೇ ಕೂಡ ಆ ಎಲ್ಲ ಕಷ್ಟಗಳನ್ನ ಹಿಮ್ಮೆಟ್ಟಬೇಕು ಅನ್ನೋ ಒಂದು ಉದ್ದೇಶ, ಒಂದು ಮಾಧ್ಯಮ ಬೇಕಾಗಿತ್ತು. ಆ ಮಾಧ್ಯಮ ಯಾವುದಾಗಿತ್ತು ನನ್ನ ಸಾಹಿತ್ಯ. ಯಾಕೆ ಕೆಲವೊಬ್ಬರಿಗೆ ಒಂದು ಸಂಗೀತ ಇರುತ್ತೆ, ಕೆಲವೊಬ್ಬರಿಗೆ ನೃತ್ಯ ಇರ್ಬೋದು, ಇನ್ನೂ ಕೆಲವೊಬ್ಬರಿಗೆ ಬೇರೆ ಬೇರೆ ಒಂದು ಕಲೆಯ ಮಾಧ್ಯಮ ಇರ್ತವೆ. ಆದರೆ ನನಗೆ ಒಲ್ದದ್ದು ಸಾಹಿತ್ಯ. ಈ ಈ ನನ್ನ ಈ ಜೀವನವನ್ನು ನಡೆಸಬೇಕಂತಂದರೆ ಅಥವಾ ಈ ಒಂದು ಕಷ್ಟದ ಜೀವನವನ್ನು ಬೇರೆ ಮುಖ ತಿರುಗಿಸ್ಬೇಕಂತಂದರೆ ನಾನು ಆಯ್ಕೆ ಮಾಡಿಕೊಳ್ಳೋದು ಈ ಸಾಹಿತ್ಯ. ಯಾಕಂತಂದರೆ ಈ ಸಾಹಿತ್ಯದಿಂದ ಬಹುಶಃ ಬೇರೆ ಬೇರೆ ಕಾರಣಗಳಿಂದ ಈಗ ಕಳೆದ ವರ್ಷ ನನ್ನ ಪತ್ನಿ ತೀರ್ಕೊಂಡಿದ್ದು, ಹಾಗೆ ನನ್ನ ಮಗಳದ ಬೇರೆ ಬೇರೆ ರೀತಿಯಿಂದ ತೊಂದರೆ ಇದೆ, ಅವನ್ನೆಲ್ಲ ನಾನು ಕಣ್ಣಾರೆ ನೋಡಿದವನು. ಹಾಗೆ ನನ್ನ ಮಗಳದ ಹಿಂದಿನ ಪರಿಸ್ಥಿತಿ ನಾನು ದಿನ ನೋಡ್ತಾ ಇರ್ತೀನಿ. ಆದರೆ ಏನು ಮಾಡದೇ ಇರುವಂಥ ಒಂದು ಪರಿಸ್ಥಿತಿ ಅದು. ಯಾಕಂದರೆ ಎಲ್ಲ ಪ್ರಯತ್ನ ಮಾಡಿದ್ದೀವಿ, ಎಲ್ಲ ಪ್ರಯತ್ನ ಆದರೂ ಕೂಡ ಯಾವುದೇ ರೀತಿಯಿಂದ ಅಲ್ಲಿ ಒಂದು ಫಲಿತಾಂಶ ಇಲ್ಲ ಅಂತಂದಾಗ ಕೊನೆಗೆ ಉಳಿದ ದಿನ ನಂತರ ದೇವರು ಮಾತ್ರ.
ಈ ಸಾಹಿತ್ಯಿಕವಾಗಿ ನೀವು ಬೆಳೆಸಿಕೊಂಡು ಬರುವ ಹಿನ್ನೆಲೆಯಲ್ಲಿ ನಿಮ್ಮ ಎಲ್ಲ ಕಷ್ಟಗಳನ್ನು ಹೋದ್ ಹೋಗಾಗಂತ ಒಂದು ನಿಮಗೆ ಪ್ರೇರಣೆ ಸಿಕ್ಕಿದಂಗಾಯಿತು.
ನಾವು ಹೌದು ಹೌದೌದು ಖಂಡಿತ. ಅದ ಹೇಳಿದೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ. ಯಾಕಂದರೆ ಯಾವುದೋ ಒಬ್ಬ ಮನುಷ್ಯನಿಗೆ ಒಂದು ಒಳ್ಳೆಯ ಯಾವುದೋ ಅಭಿರುಚಿ ಅಥವಾ ಆಸಕ್ತಿ ಇದ್ದರೆ ಖಂಡಿತವಾಗಿಯೂ ಎಂಥ ಕಷ್ಟಗಳು ಬಂದು ಕೂಡ ನೀಗ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ಒಂದು ಸ್ಪ್ರಿಂಗ್ ಬೋರ್ಡ್ ಮಾಡ್ಕೊಂಡಿದ್ದು ನನ್ನ ಸಾಹಿತ್ಯ. ಯಾಕಂದರೆ ಸಾಹಿತ್ಯದಲ್ಲಿ ನನಗೆ ಆಸಕ್ತಿ ಇತ್ತು. ಈ ಎಲ್ಲ ಈ ಕಷ್ಟಗಳನ್ನ ಮರಿಬೇಕಂತಂದರೆ, ಆಮೇಲೆ ಕಷ್ಟಗಳನ್ನ ಬಾಳ್ಬೇಕಂತಂದರೆ ಖಂಡಿತವಾಗಿ ಒಂದು ಮಾಧ್ಯಮ ಬೇಕಾಗುತ್ತೆ, ಅದು ನನ್ನ ಸಾಹಿತ್ಯವನ್ನು ನನ್ನ ಅಳವಡಿಸ್ಕೊಳ್ಳೋದು.
ಅಂದ್ರೆ ಸಾಹಿತ್ಯ ಅಂದ್ರೆ ಎಲ್ಲ ಕಷ್ಟನೂ ಮರೆಯದ ಹೋಗುತ್ತಂದಂಗ.
ಖಂಡಿತ ಖಂಡಿತ. ನೀವು ಸಾಹಿತ್ಯ ಒಂದೇ ಅಲ್ಲ, ಈ ಒಂದು ಸಂಗೀತ ಕೂಡ, ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ಆಮೇಲೆ ಕೆಲವೊಬ್ಬರಿಗೆ ನೃತ್ಯ ಅದು ತುಂಬ ಇರುವಂಥದ್ದು, ಹಾಡುಗಾರಿಕೆ ಇರ್ಬೋದು, ಇವೆಲ್ಲ ಕೂಡ ನಮ್ಮ ಯಾವುದೇ ಒಬ್ಬ ಮನುಷ್ಯನಲ್ಲಿ ಜೀವನದಲ್ಲಿ ಬಂದಂಥ ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಅಥವಾ ನಾವು ಕಷ್ಟನ ಮರಿಲಿಕ್ಕೆ ಒಂದು ಸಾಧನ ಅಂತಂದರೆ ಈ ಎಲ್ಲ ಕಲಾ ಮಾಧ್ಯಮಗಳು. ಅದು
ಇನ್ನೊಂದು, ಇತ್ತೀಚೆಗೆ ಈ ಮೊಬೈಲ್ ಯುಗದ ಮಾಹಿತಿ ತಂತ್ರಜ್ಞಾನದ ಭರಾಟೆ ಯುಗದಲ್ಲಿ ಈ ಸೃಜನಾ ಸಾಹಿತ್ಯ ಕಡಿಮೆ ಆಗ್ತದೆ ಅಂತ ಮಾತು ಕೇಳಿ ಬರ್ತದೆ. ಅದಕ್ಕೆ ನೀವು ಏನು ಸಂದೇಶ ಕೊಡ್ತೀರ ಅಂತ?
ಇಲ್ಲ, ಖಂಡಿತವಾಗಿ ನಿಮ್ಮ ಮಾತು ಒಪ್ಕೋಬೇಕು. ಏನಾಯ್ತಂದ್ರೆ ಇತ್ತೀಚೆಗೆ ನಾವು ಏನು ಮಾಡ್ತಂದ್ರೆ ಮೊಬೈಲ್ ಬಂದಿದೆ, ಹಾಗೆಯೇ ಕಂಪ್ಯೂಟರ್ ಕೂಡ ಬಂದಿದೆ. ಆದರೆ ಯಾವುದೇ ಒಂದು ಒಂದು ಸಾಧನಕ್ಕೆ ಒಳ್ಳೆಯ ಮುಖನೂ ಇದೆ, ಕೆಟ್ಟ ಮುಖನೂ ಇದೆ. ಮೊಬೈಲ್ ಬಂದ ಕೂಡಲೇ ನಾವು ಕೆಟ್ಟದಂತ ವಿಚಾರ ಮಾಡ್ಲಿಕ್ಕಾಗೋದಿಲ್ಲ. ಬಹುಶಃ ನಾನು ಮೊದಲು ಕೈಲಿ ಎಲ್ಲ ಬರಿತಾ ಇದ್ದೆ, ಮೊಬೈಲ್ ಬಂದದನ್ನ ನಾನು ಎಲ್ಲ ಬರಿತಾ ಇರೋದು ಮೊಬೈಲಲ್ಲಿ ಬರಿತೀನಿ. ಅಂದರೆ ಅದು ಒಳ್ಳೆಯ ಮುಖ ಅದು. ಹಾಗೇನೆ ಕೆಟ್ಟ ಮುಖ ಕೂಡ ಇರುತ್ತೆ. ಆದರೆ ನಾವು ಆ ಕೆಟ್ಟ ಮುಖವನ್ನು ನೋಡಲಾರ್ದೆ ಒಳ್ಳೆಯ ಮುಖವನ್ನು ನಾವು ನೋಡಿದಾಗ ಖಂಡಿತವಾಗಿಯೂ ಅದರಿಂದ ಕೂಡ ನಾವು ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಇರ್ಬೋದು. ಯಾಕಂದರೆ ಈ ಸಾಮಾಜಿಕ ಮಾಧ್ಯಮಗಳು ಬಂದು ಓದುವ ಒಂದು ಹವ್ಯಾಸ ಕಡಿಮೆ ಆಗಿದೆ, ಅಥವಾ ಮಕ್ಕಳಲ್ಲಿ ಬೇರೆ ಬೇರೆ ರೀತಿಯ ಪ್ರವೃತ್ತಿ ಕೂಡ ಬೆಳೀತಾ ಇದೆ, ಖಂಡಿತವಾಗಿ ಒಪ್ಪಬಹುದು. ಆದರೆ ಮಕ್ಕಳಲ್ಲಿ ಆ ಪ್ರವೃತ್ತಿ ಬರ್ತಾ ಇದೆ ಅಂದರೆ ಪಾಲಕರಾಗಿ ನಮ್ಮ ಕರ್ತವ್ಯ ಕೂಡ ಇದೆ. ನಾವು ನಾವು ಕೂಡ ನಮ್ಮ ಪಾಲಕರ ಒಂದು ಜವಾಬ್ದಾರಿನ ಮರ್ತಾ ಇದ್ವಿ. ನೋಡಿ, ಮೊನ್ನೆ ನಾ ಹಾಗೆ ಒಂದು ಯಾವುದೋ ಒಂದು ಲೇಖನ ಓದ್ತಾ ಇದ್ದೆ, ಅದರಲ್ಲಿ ಹೇಳ್ತಾ ಇದ್ರು, ಈಗ ಯಾವುದೇ ಒಂದು ಮಗು ಅಳ್ತಾ ಇದೆ ಅಂತಂದ್ರೆ ನಾವು ಹೆಚ್ಚಿಗೆ ಮಾಡ ತಲೆನೇ ಕೆಡಿಸ್ಕೋದಿಲ್ಲ, ಕೈಯಾಗ ಮೊಬೈಲ್ ಕೊಟ್ಬಿಟ್ಟು ಸುಮ್ಮ ಕೂತ್ಬಿಡುತ್ತೆ. ಅದಕ್ಕೆ ಆ ಒಂದು ಗೀಳನ್ನು ಹಚ್ಚೋರು ಯಾರು? ನಾವೇ ಪಾಲಕರೇ. ಪಾಲಕರೇ ನಾವು ಆ ರೀತಿ ಒಂದು ದಾರಿಯನ್ನು ತೋರಿದಾಗ ಆ ಮಕ್ಕಳಿಗೆ ಅದರ ಬಗ್ಗೆ ಯಾವುದೇ ರೀತಿ ಜ್ಞಾನ ಇರೋದಿಲ್ಲ. ಅದಕ್ಕೆ ಈ ಯಾವುದೇ ಈ ಹೊಸದಾಗಿ ಮೊಬೈಲ್ ಬರಲಿ ಅಥವಾ ಇನ್ನೊಂದು ಯಾವುದೇ ಇನ್ನೊಂದು ಯಾವುದೇ ಆಧುನಿಕ ಒಂದು ಸಾಧನ ಬರಲಿ, ಅದನ್ನು ಎಷ್ಟರ ಮಟ್ಟಿಗೆ ಉಪಯೋಗಿಸ್ಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾದ ಪಾಲಕರು. ಹಾಗೇನೆ ಅದು ಯಾವುದೇ ಯಾವುದೇ ರೀತಿಯಿಂದ ಗೀಳು ಆಗಲೇ ಮಕ್ಕಳಿಗೆ ಗೀಳು ಆಗದೇ ಇರುವಂಗೆ ನೋಡ್ಕೊಳ್ಕೋದ ಪಾಲಕರು. ಅದನ್ನು ನಾವು ನಮ್ಮ ಕರ್ತವ್ಯ ನಾವು ಮಾಡಬೇಕಾಗತ್ತೆ.
ಇವರೆಗೂ ನಮಗೆ ಬಂದು ನಮ್ಮೊಂದಿಗೆ ಇದ್ದು ನಿಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಕೌಟುಂಬಕ್ಕೆ ಸಂಬಂಧಪಟ್ಟಂತೆ ಸಮಗ್ರವಾಗಿ ಮಾಹಿತಿ ನೀಡಿದರೆ ನಿಮಗೆ ತುಂಬ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು. ಬಹುಶಃ ಇಷ್ಟೊಂದು ಸುದೀರ್ಘವಾಗಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನನ್ನ ಮನದ ಮಾತುಗಳನ್ನ ತಮ್ಮನ್ನು ಹಂಚಿಕೊಂಡಿದ್ದೇನೆ. ಒಂದು ರೀತಿಯಿಂದ ನನ್ನ ಕೆಲವೊಂದು ಭಾರವಾದ ಮನಸ್ಸು ಈ ರೀತಿ ಮಾತಾಡೋ ಮೂಲಕ ಹಗುರು ಕೂಡ ಆಗುತ್ತೆ. ಆ ಹಗುರು ಮಾಡಲಿಕ್ಕೆ ನೀವು ಕೂಡ ಕಾರಣ ಆಗಿದ್ದರೆ ಆ ಒಂದು ಕಾರಣ ತಮಗೂ ಕೂಡ ತಮ್ಮ ಟಿ ಒನ್ ಮಾಧ್ಯಮಕ್ಕೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ಇದು ಅಧಿಕಾರಿಯಾಗಿ ಹಾಗೂ ಸಾಹಿತ್ಯವನ್ನು ಬೆಳೆಸಿಕೊಂಡು ಬಂದಿರುವಂಥ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿಯವರ ಮನದಾಳದ ಮಾತು.